ಅವರು ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಅವರು ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಂದ ಈಗ ಆಶೀರ್ವಚನ.
ಬಸವನ ನಾಮವನ್ನು ನೆನೆಯುತ್ತ, ಬಸವೇಶನ ಕೀರ್ತನೆಗಳನ್ನು ಪಸರಿಸಿ ಪಾಡುತ್ತ, ಬಸವನೋಜ್ವಲ ಮೂರ್ತಿಯ ಜಾನಿಸುತ್ತ ಎಸೆವ ನರಕ್ಕೆ ಜನ್ಮದತಿಯುಂಟೆ, ಜಡಸ್ಥಿತಿಯುಂಟೆ, ಪಾತಕ ಪ್ರಸರಣದುಂಟೆ, ಮದಾಂಧತೆಯುಂಟೆ, ಮೃತ್ಯುಭಯ ಉಂಟೆ, ದಾತನೆಯುಂಟೆ. ಬಸವಾದಿ ಪ್ರಮಥರನ್ನ ಏನಾರಾಧ್ಯ ಗುರುದೇವರನ್ನು ಮುಂದಲ್ಲಿ ಸ್ಮರಿಸಿಕೊಳ್ತಾ, ಭಾಲ್ಕಿಯ ಪೂಜ್ಯ ಶ್ರೀಗಳವರಲ್ಲಿ, ಗಂಗಾ ಮಾತಾಜಿಯವರಲ್ಲಿ, ಗದಗಿನ ಪೂಜ್ಯ ಶ್ರೀಗಳವರಲ್ಲಿ, ಇಳಕಲ್ಲಿನ ಪೂಜ್ಯ ಶ್ರೀಗಳವರಲ್ಲಿ, ಹುಲಸೂರಿನ ಪೂಜ್ಯ ಶ್ರೀಗಳವರಲ್ಲಿ, ನಿಷ್ಕರ್ಮದ ಪೂಜ್ಯ ಶ್ರೀಗಳವರಲ್ಲಿ, ನಮ್ಮ ಪಟ್ಟದಲ್ಲಿ ಶ್ರೀಗಳವರಲ್ಲಿ, ಪಂಡಿತಾರಾಧ್ಯ ಮಹಾಸ್ವಾಮಿಗಳವರಲ್ಲಿ, ನಂದಿಗುಂದಿ ಶ್ರೀಗಳವರಲ್ಲಿ ಮತ್ತು ಈ ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯ ಶ್ರೀಗಳಲ್ಲಿ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಬಸವ ಸಂಸ್ಕೃತಿ ಅಭಿಯಾನ ನಮ್ಮ ತುಮಕೂರಿಗೆ ಬಂದು ಈಗಾಗಲೇ ನಾವೆಲ್ಲರೂ ಕೂಡ ಅದರಲ್ಲಿ ಪಾಲ್ಗೊಂಡು ಅದರಲ್ಲಿ ನಾವೆಲ್ಲ ನಮ್ಮನ್ನು ನಾವು ಧನ್ಯತೆಯ ಭಾವವನ್ನು ಹೊಂದಿದ್ದೇವೆ. ಈಗಾಗಲೇ ಎಲ್ಲ ಪೂಜ್ಯರುಗಳು ಕೂಡ ಈ ಅಭಿಯಾನದ ಉದ್ದೇಶವನ್ನು ಕುರಿತು ನಿಮ್ಮೆಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಿರುವಂತಹ ನಮ್ಮ ತುಮಕೂರಿನ ನೆಲ ಈ ಶರಣ ಸಂಸ್ಕೃತಿಯ ಒಂದು ಶಕ್ತಿಯ ಬೀಡು ಅಂತ ಹೇಳಬೇಕಾಗಿರುವಂತಹದ್ದು. ಒಂದು ಉದಾಹರಣೆ, ಹನ್ನೊಂದನೇ ಶತಮಾನದ ಸಿದ್ದರಾಮೇಶ್ವರ. ತುಮಕೂರಿನಲ್ಲಿ ಸಂಚರಿಸಿದಷ್ಟು ಬೇರೆ ಯಾವ ಜಿಲ್ಲೆಯಲ್ಲೂ ಸಂಚರಿಸಿಲ್ಲ ಅನ್ನೋದನ್ನು ನೀವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಅವರು ಬಂದಂತಹ ಸ್ಥಳಗಳೆಲ್ಲವೂ ಕೂಡ ಒಂದು ಪವಿತ್ರ ಕ್ಷೇತ್ರಗಳಾಗಿ ಇವತ್ತು ಕೂಡ ಎಲ್ಲರಲ್ಲೂ ಕೂಡ ಒಂದು ಶ್ರದ್ಧೆಯ ಕೇಂದ್ರಗಳಾಗಿ. ಆನಂತರದಲ್ಲಿ ಏನು ಹನ್ನೊಂದನೇ ಶತಮಾನದ ಬಸವಾದಿ ಶರಣರ ಕ್ರಾಂತಿಯ ನಂತರ ಅದನ್ನು ಮುಂದುವರಿಸಿದಂಥ ತೋಂಟದ ಸಿದ್ಧಲಿಂಗೇಶ್ವರರು ಈ ನಾಡಿನಾದ್ಯಂತ ದುರಂತ ವಿರಕ್ತರನ್ನು ಕಟ್ಟಿಕೊಂಡು ಈ ಧರ್ಮ ಪ್ರಚಾರವನ್ನು ಮಾಡಿದಂತಹ ನೆಲ, ಜೊತೆಗೆ ಅವರು ಲಿಂಗೈಕ್ಯರಾಗಿರುವಂತಹ ಪವಿತ್ರ ಕ್ಷೇತ್ರ ಅದು ನಮ್ಮ ತುಮಕೂರು ಜಿಲ್ಲೆ ಅನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂಥ. ಅದರ ಜೊತೆಗೆ ಚನ್ನಬಸವೇಶ್ವರರ ಗದ್ದಿಗೆ ಇದೆ, ಮತ್ತು ಗುಬ್ಬಿ ಮಲ್ಲಣ್ಣರೇ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂತಹವರಿದ್ದಾರೆ. ನರಹರಿ ಶಾಸ್ತ್ರಿಗಳು ಬಸವೇಶ್ವರರ ಒಂದು ನಾಟಕವನ್ನೇ ಬರೆದಿದ್ದಾರೆ. ಬಿ ಶಿವಮೂರ್ತಿ ಶಾಸ್ತ್ರಿಗಳು ಪ್ರವಚನದ ಮೂಲಕ ಬಹಳಷ್ಟು ದೊಡ್ಡ ಕೆಲಸವನ್ನು ಬಸವಾದಿ ಶರಣರ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಒಂದು ಪರಂಪರೆ ನಮ್ಮ ತುಮಕೂರಿನಲ್ಲಿದೆ. ಅನಂತರ ನಮ್ಮ ಪರಮ ಪೂಜ್ಯರು ಕೂಡ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ ಮೇಲೆ ಹಳ್ಳಿ ಜನಗಳಿಗೆ ಏನು ಕೊಡಬೇಕು ನಾವು ಅನ್ನೋದನ್ನು ಚಿಂತನೆ ಮಾಡಿಕೊಂಡು ಒಂದು ಇನ್ಫಾರ್ಮಲ್ ಎಜುಕೇಷನ್ ಏನು ಕರೀತಾರಲ್ಲ, ಆ ರೀತಿಯ ಹಳ್ಳಿ ಜನಗಳಿಗೆ ಒಂದು ಶಿಕ್ಷಣ ಕೊಡಬೇಕು, ಅವರಿಗೆ ಒಳ್ಳೆ ಮಾರ್ಗದಲ್ಲಿ ನಡೀಬೇಕು ಅವರು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಪೂಜ್ಯರ ಗ್ರಾಮಾಂತರ ಬಸವ ಜಯಂತಿ ಅನ್ನೋದನ್ನು ಪ್ರಾರಂಭ ಮಾಡಿದಂತಹ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳು ಮಾಡಿದಂತಹ ಬೆಟ್ಟದ ಸ್ವಾಮಿಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಇವತ್ತು ತುಮಕೂರಿಗೆ ಶರಣ ಸಂಸ್ಕೃತಿ ಎನ್ನುವಂಥದ್ದು, ವಚನಗಳ ವಿಚಾರ ಅನ್ನುವಂಥದ್ದು ಈ ನೆಲದ ಒಂದು ಸೊಗಡಿನಲ್ಲಿ ಯಾವತ್ತೂ ಕೂಡ ಮೈಗೂಡಿಕೊಂಡಿದೆ ಅನ್ನುವಂತಹ ಮಾತನ್ನು ಹೇಳ್ತಾ, ಈ ಅಭಿಯಾನ ಈಗಾಗಲೇ ಪ್ರಾರಂಭವಾಗಿ ಇವತ್ತು ನಮ್ಮ ತುಮಕೂರಿಗೆ ನಿನ್ನೆ ಬೆಳಗ್ಗೆ ಬಂದು ಬೆಳಗಿನಿಂದ ಸಂಜೆಯವರೆಗೆ ನಾವೆಲ್ಲ ಈ ಒಂದು ಅಭಿಯಾನದ ಸಂಸ್ಕೃತಿಯ ಬಸವ ತತ್ವದ ವಿಚಾರದೊಂದಿಗೆ ನಾವೆಲ್ಲ ಅದರಲ್ಲಿ ಪಾಲ್ಗೊಂಡಿರುವಂತಹ ಅವರು. ಈ ಶರಣ ಸಂಸ್ಕೃತಿಯ ಅಭಿಯಾನ ಅನ್ನೋದು ನನಗೆ ಏನು ಅನಿಸ್ತಾ ಇದೆಯಪ್ಪ ಅಂದರೆ, ಶರಣರ ವಿಚಾರಗಳ ಚಲಿಸುವ ವಿಶ್ವವಿದ್ಯಾಲಯ ಆಗ್ತಿದೆ ಅನ್ನುವಂಥ ಇದು ವಾಸ್ತವವಾಗಿರುವಂಥದ್ದು. ಏಕೆಂತಂದರೆ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಪ್ರವೇಶ ಮಾಡಿದೆ. ಯಾವ ಜಿಲ್ಲೆಯನ್ನು ಬಿಡದಾಗೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಸವರ ಬೆಳಕನ್ನು ಸಾರುವಂತಹ ಪವಿತ್ರ ಕಾರ್ಯವನ್ನು ಇದು ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ಇಲ್ಲಿ ಪೂಜ್ಯರು ಹೇಳಿದಾಗೆ ಇದು ಮನುಷ್ಯನಿಗೆ ಬೇಕಾಗಿರುವಂಥ ವಿಚಾರಗಳನ್ನು ತಲುಪಿಸಿ ಅವನನ್ನು ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಿ ವ್ಯಕ್ತಿ ಕಲ್ಯಾಣ, ಸಮಷ್ಟಿ ಕಲ್ಯಾಣ ಎರಡೂ ಆಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಈ ಅಭಿಯಾನ ಪ್ರಾರಂಭವಾಗಿರುವಂತಹದ್ದು. ಈಗ ನಮ್ಮ ತುಮಕೂರಿಗೆ ಬಂದು ಇವತ್ತು ಈ ಅಭಿಯಾನದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇವತ್ತು ಶರಣರ ಚಿಂತನೆಗಳು, ಬಸವಣ್ಣನವರ ವಿಚಾರಗಳು ಯಾರಿಗೆ ಬೇಡ, ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವಂಥದ್ದು. ಕೇವಲ ಕನ್ನಡಿಗರಿಗಷ್ಟೇ ಅಲ್ಲ, ಕನ್ ಅಥವಾ ನಮ್ಮ ಬೇರೆ ಬೇರೆ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಬೇಕಾಗಿರುವಂಥ ತತ್ವಗಳನ್ನು ಬಸವಣ್ಣವರು ಕೊಟ್ಟಿರುವಂತಹ ಅವರು. ಅದಕ್ಕಾಗಿ ಬಸವಣ್ಣವರು ನಾವೇನು ಕರಿತಾ ಇದ್ದೇವೆ ಅಂತಂದರೆ ವಿಶ್ವಜ್ಯೋತಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣ ಅಂತ ಕರೀತಾರೆ. ಆದರೆ ಬುದ್ಧನನ್ನ ಜಗಜ್ಯೋತಿ ಅಂತ ಕರೀಲಿಲ್ಲ ಅವರನ್ನು, ಅವರು ಏಷ್ಯಾದ ಜ್ಯೋತಿ ಅಂತ ಕರೆದರು, ಅಷ್ಟಕ್ಕೆ ಕರೆದರು. ಆದರೆ ಬಸವಣ್ಣನವರಿಗೆ ಸೀಮೆ ಇಲ್ಲ, ಯಾವುದೇ ಅಡೆತಡೆ ಇಲ್ಲ, ಇಡೀ ವಿಶ್ವವೇ ಗೌರವಿಸುವಂತಹ ಒಂದು ಗುರುತ್ವ ಅಂತಂದರೆ ಅದು ಬಸವಣ್ಣವರಿಗೆ ನಾವು ಕೊಟ್ಕೊಂಡು ಬಂದಿರುವಂತಹ ಅವರು. ಅಂತಹ ಬಸವಣ್ಣವರು ಕೊಟ್ಟಂತಹ ವಿಚಾರಗಳು ಇವತ್ತಿಗಲ್ಲ, ಎಂದೆಂದಿಗೂ ಎಲ್ಲರಿಗೂ ಬೇಕಾಗಿರುವಂತಹದ್ದು. ಅದು ಕಾಲಕ್ಕೆ ಸೀಮಿತವಾಗಿರುವಂಥ, ಕಾಲಾತೀತವಾಗಿರುವಂತಹದ್ದು. ಅದಕ್ಕೆ ಅದು ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬೇಕಾಗಿರುವಂತಹ ವಿಚಾರಗಳನ್ನು ಬಸವಣ್ಣವರು ಕೊಟ್ಟಿದ್ದಾರೆ. ಗಜೇಂದ್ರ ಗಡಕರ್ ಅನ್ನುವಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅವರೊಂದು ಮಾತನ್ನು ಹೇಳ್ತಾ ಇದ್ರಂತೆ, If we want to solve our modern problems of India, we must go back to Lord Basaveshwara of Karnataka ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಆಧುನಿಕ ಭಾರತದ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅಂದರೆ ಕರ್ನಾಟಕದ ಹನ್ನೆರಡನೇ ಶತಮಾನದ ಬಸವಣ್ಣವರನ್ನು ಮೊರೆ ಹೋಗಬೇಕು ಅನ್ನುವಂತಹ ಮಾತನ್ನು ಆ ಗಜೇಂದ್ರ ಕಡಗರ್ ಅನ್ನುವಂಥವ್ರು ಮಾತು ಹೇಳ್ತಾ ಇದ್ದಾರೆ. ಈಗ ತಾನೇ ಪೂಜ್ಯರೊಂದು ಪ್ರಸ್ತಾಪವನ್ನು ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರ ಪ್ರಸ್ತಾಪವನ್ನು ಮಾಡಿದ್ರು. ಬಹುಶಃ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಭಾರತ ಇನ್ನೂ ಮಾಡೋಕ್ಕಾಗಿಲ್ವೇನೋ ಅಂತ ಅನಿಸುತ್ತೆ. ನನಗೆ ಇಂಥ ಭಾರತ ಬೇಕಾಗಿದೆ ಅಂತ ಹೇಳಿದ್ರು. ಇದು ಬಡವರು ಪ್ರೀತಿಸುವಂತಹ ಭಾರತ ಆಗಬೇಕು, ಮೇಲು ಕೀಳು ಇಲ್ಲದೆ ಇರುವಂತಹ ಭಾರತ ಆಗಬೇಕು, ಇಲ್ಲಿ ನಶೆ ಮುಕ್ತವಾಗಿರುವಂತಹ ಭಾರತ ಆಗಬೇಕು, ಹೆಣ್ಣು ಮಕ್ಕಳು ಕೂಡ ಗಂಡು ಮಕ್ಕಳಷ್ಟೇ ಹಕ್ಕನ್ನು ಉಳ್ಳಂತಹವರು ಆಗಬೇಕು. ಇದು ನನ್ನ ಭಾರತ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಭಾವಿಸಿದರು. ಆದರೆ ಇವತ್ತೂ ಕೂಡ ಅದನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಎಪ್ಪತ್ತೈದು ವರ್ಷ ಆಗ್ತಾ ಇದೆ ನಮಗೆ ಸ್ವತಂತ್ರ ಬಂದು, ಆದರೂ ಕೂಡ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕೊಡೋದಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ. ಆದರೆ ಸಮಾನತೆಯನ್ನು ಕೊಟ್ಟಂಥ ಒಂದೇ ಕಾಲ ಅದು ಹನ್ನೆರಡು ಶತಮಾನದ ಬಸವಾದಿ ಶರಣರ ಕಾಲ ಅಂತ ಹೇಳಬೇಕಾಗಿರುವಂಥದ್ದು. ಸಮಾನತೆ ಅಂದರೆ ಕೇವಲ ಪಕ್ಕದಲ್ಲಿ ಚೇರ್ ಹಾಕೊಂಡು ಕೂರಿಸ್ಕೊಂಡು ಸಮಾನತೆ ಅಲ್ಲ. ಇವತ್ತು ಪುರುಷರು ಮಾಡುವಂತಹ ಎಲ್ಲವನ್ನೂ ಕೂಡ ಅವರಿಗೆ ಸಮಾನವಾಗಿ ಕೊಡುವಂತಹ ಒಂದು ಕಾಲ. ಏಕೆಂತಂದರೆ ಇವತ್ತಿಗೂ ಕೂಡ ಅನೇಕ ಸಮಾಜದಲ್ಲಿ ಅವರಿಗೆ ಧಾರ್ಮಿಕ ಆಚರಣೆಗೆ ಅವಕಾಶ ಇಲ್ಲ, ಅವರಿಗೆ ಅವರು ಸೀಮಿತವಾದಂತಹವರಾಗಿರ್ತಾರೆ. ಆದರೆ ಅದನ್ನು ಮೀರಿ ಧಾರ್ಮಿಕ ಆಚರಣೆಯನ್ನು ಮಾಡುವಂತಹ ಹೆಣ್ಣು ಮಕ್ಕಳು ಕೂಡ ಲಿಂಗವನ್ನು ಕಟ್ಕೊಂಡು ಪೂಜೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದವರು ಯಾರಪ್ಪ ಅಂದರೆ ಅದು ಬಸವಣ್ಣವರು ಮಾಡಿದಂಥ ಕೊಡುಗೆ, ದೊಡ್ಡ ಕೊಡುಗೆ ಅಂತಲೇ ಭಾವಿಸಬೇಕಾಗಿರುವಂತಹದ್ದು. ಇವತ್ತೇನಾದರೂ ಮಹಿಳೆಯರಂಥ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟವರೇ ಅಂದರೆ ಅದು ಬಸವಣ್ಣವರು ಕೊಟ್ಟಿದ್ದಾರೆ ಅನ್ನೋದನ್ನು ಹೆಮ್ಮೆಯಿಂದ ಯಾವತ್ತೂ ಕೂಡ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಹಾಗೆ ಇವತ್ತು ಬಸವಣ್ಣವರ ವಿಚಾರಗಳ ಬಗ್ಗೆ ಪೂಜ್ಯರಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನು ಹೆಚ್ಚು ಮಾತನಾಡುವಂಥ ಅಗತ್ಯ ಇಲ್ಲ. ಎಲ್ಲ ಬಲ್ಲಿದನೆಯ ಕಲ್ಯಾಣ ಬಸವಯ್ಯ ಚೆನ್ನಿದನ ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನರು ಆಡುವರು ಅನ್ನುವ ಮಾತನ್ನ ಜನಪದ ಗೀತೆಯಲ್ಲಿ ಎರಡೇ ಮಾತನ್ನು ಹೇಳಿದ್ದಾರೆ. ಬಸವಣ್ಣ ಏನು ಮಾಡಿದ್ರಪ್ಪ ಅಂದರೆ ಈ ಲೋಕವನ್ನೇ ಶಿವಲೋಕವನ್ನಾಗಿ ಮಾಡಿದಂಥವ್ರು. ಎಲ್ಲೋ ಬೇರೆ ಲೋಕ ಇದೆ ಅಂತ ಭಾವಿಸಲಿಲ್ಲ, ಇದೇ ಶಿವಲೋಕ ಆಗಿದೆ ಎನ್ನುವಂಥ ಭಾವನೆಯನ್ನು ಮಾಡ್ಕೊಂಡು ಬಂದರು. ಈ ದೇಹಕ್ಕೆ ಮಹತ್ವವನ್ನು ಕೊಟ್ಕೊಂಡು ಬಂದರು, ನಮ್ಮ ಕಾಯಕಕ್ಕೆ ಬಹಳ ಶಕ್ತಿಯನ್ನು ಕೊಟ್ಕೊಂಡು ಬಂದರು. ಹಾಗೆ ಎಲ್ಲವನ್ನೂ ಕೂಡ ಮನುಷ್ಯನ ಬದುಕಿರುವ ಜೀವನದೊಳಗೆ ಕೂಡ ಅದನ್ನೇ ಉದಾತ್ತಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಬಸವಣ್ಣವರು ಮಾಡಿಕೊಂಡು ಬಂದಂತಹವರಾಗಿದ್ದಾರೆ. ಇವತ್ತು ಬಸವಣ್ಣವರ ತತ್ವ ಎಲ್ಲಿ ಉಳಿತಾ ಇದೆ? ಭಾಷಣದಲ್ಲಿ ಉಳಿತಾ ಇದೆಯಾ? ನಾಟಕ ಮಾಡೋದ್ರಿಂದ ಉಳಿತಾ ಇದೆಯಾ? ಪ್ರಚಾರ ಮಾಡೋದ್ರಿಂದ ಉಳಿತಾ ಇದೆಯಾ? ಇಲ್ಲ, ಸಾಮಾನ್ಯ ಜನಗಳಲ್ಲಿಯೂ ಕೂಡ ಇವತ್ತು ಬಸವಣ್ಣ ತತ್ವ ಇದೆ ಅಂತೇಳಿ ಭಾವಿಸ್ಬೇಕಾಗಿದೆ. ನಾವು ಯೋಚನೆ ಮಾಡಬೇಕು, ನಾವು ಪ್ರವಚನ ಮಾಡ್ತೀವಿ ಅಥವಾ ಏನೇನೋ ಮಾಡ್ತೀವಿ, ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಇವತ್ತು ಬಸವಣ್ಣನ ತತ್ವ ಹೇಗಿದೆ ಅನ್ನೋದಕ್ಕೆ ನಾವು ಬಸವ ಜಯಂತಿಗೆ ಹೋಗ್ತಾ ಇದ್ವಿ ಒಂದು ಊರಿಗೆ. ಅದು ರಾಮನಗರದ ಒಂದು ಹಳ್ಳಿ, ನಿನ್ನೆ ತಾನೇ ರಾಮನಗರಕ್ಕೆ ಹೋಗಿದ್ದೀರಿ, ಅಲ್ಲೇ ಪಕ್ಕದಲ್ಲಿ ಒಂದು ಹಳ್ಳಿ ಬಸವ ಜಯಂತಿ. ಅದು ಬೇಸಿಗೆ ಕಾಲ, ಮೇ ತಿಂಗಳಲ್ಲಿ ತುಂಬ ಉರಿಬಿಸಿಲಿರುವಂತಹ ಕಾಲ, ಮಾವಿನಕಾಯಿ ಇರುವಂಥ ಕಾಲ. ನಾವು ಹೋಗ್ತಾ ಇದ್ವಿ. ಹಳ್ಳಿಗೆ ಹೋಗ್ಬೇಕಾದ್ರೆ ಇನ್ನೂ ಒಂದು ಎರಡು ಕಿಲೋಮೀಟರ್ ಇದ್ರೆ ಮುಖ ತೊಳ್ಕೊಂಡು ಬಸವನ ಸುಧಾರಣೆ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ. ಅದು ಒಂದು ದೊಡ್ಡ ಮಾವಿನ ತೋಟ. ಮಾವಿನ ತೋಟ ಅಂದ್ರೇನು? ಎಲ್ಲರಿಗೂ ಬಾಯಿ ನೀರು ಬರಬೇಕಂತಹ ಮಾವಿನಕಾಯಿಗಳೆಲ್ಲ ಎಲ್ಲರೂ ಆಸೆ ಪಡುವಂತಹ ಅವರು. ನಮ್ಮ ಜೊತೆಯಲ್ಲಿ ಇದ್ದಂತಹ ಅವರೊಬ್ಬರು ಬಾರಿ ಸ್ವಾಮಿ ಅಂತ ಇದ್ರು. ಅವರು ಕನಕಪುರದವರು, ತಿರುಪತಿ ಲಿಂಗಾಯತರಾದರು, ಇಲ್ಲ ಅವನ್ನ ಸ್ವಾಮಿಗಳಾಗಿರಲಿಲ್ಲ ಅವರು. ಅವ್ರು ಏನು ಮಾಡಿದ್ರು, ಅದೇ ಮಾವಿನ ಹಣ್ಣು ಚೆನ್ನಾಗಿ ಕಾವೆ ಕಿತ್ಕೊಳ್ಳೋಣ ಅಂತಿದೆ, ಕಿತ್ಕೊಂಡ್ಬರ್ತಾನೆ, ಯಾರು ಕೇಳಬೇಕು ಯಾರಾದರೂ ಇದ್ದರೆ ಅಂತಂದು. ಅಲ್ಲಿ ಯಾರಾದರೂ ಇದ್ದರೆ ಕೇಳಿ ಇಸ್ಕೊಳ್ಳೋಣ ಅಂತ ಹೇಳಿ ಬೇಡ ಅಂತ ಹೇಳಿ. ಅಷ್ಟೊಂದು ಒಬ್ಬ ತಾತ ಬಂದ, ಒಬ್ಬ ತಾತ, ವಯಸ್ಸಾಗಿರೋ ತಾತ ಬಂದ. ತಾತ ಏನು ತಾತ, ಏನು ಯಾರು ಬಂದಿದ್ದು? ತೋಟ ಕಾಯ್ತಾ ಇದ್ದೀನಿ ಅಂತಂದ. ಒಂದು ಮಾವಿನಕಾಯಿ ಕೊಡು ಅಂತಂದ. ಇಲ್ಲಪ್ಪ ಕೊಡೋಕ್ಕಾಗಲ್ಲ ಅಂತ. ಯಾಕೆ ಅಂತಂದ. ಸಾವಿರ ಕೊಟ್ಟವ್ರೆ, ಅವ್ನು ನಾನು ನೇಮಿಸವ್ನೆ, ನಾನು ಕಾಯ್ತಾ ಇದ್ದೀನಿ ಅಂತ ನಾನು ನಿಂಗೆ ಕೊಡೋಕ್ಕಾಗೋದಿಲ್ಲ ಅಂತಂದ. ಮುಂದುವರೆದ ಹೇಳ್ದ, ತಾತ ತೋಟ ಯಾರ್ದು ಅಂದಾಗ ನಂದೇ ತೋಟ.